ನಮಸ್ತೆ ಸ್ನೇಹಿತರೆ, ಆರೋಗ್ಯದ ಅಡುಗೆಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಬನ್ನಿ ಇವತ್ತು ಅತ್ಯಂತ ಸುಲಭವಾಗಿ ಬಂಗಡೆ ಮೀನಿನ ಫ್ರೈ ಮಾಡೋದು ಹೇಗೆ ಅಂತ ನೋಡೋಣ. ಜಾಸ್ತಿ ಪದಾರ್ಥಗಳೇ ಬೇಡ ಇದಕ್ಕೆ, ಅಷ್ಟು ರುಚಿಯಾಗಿ ಮಾಡ್ಬೋದು ಕೂಡ. ಮೀನು ಸೇವನೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ಹಾರ್ಟ್ಗೂ ಕೂಡ ತುಂಬ ಒಳ್ಳೆಯದು, ಮಕ್ಕಳ ಬುದ್ಧಿಶಕ್ತಿಗೂ ಕೂಡ ಇದು ತುಂಬಾ ಸಹಾಯ ಮಾಡುತ್ತೆ. ಬನ್ನಿ ಇದಕ್ಕೆ ನಾನು ಮೊದಲಿಗೆ ಎರಡು ಟೀ ಚಮಚದಷ್ಟು ಖಾರದ ಪುಡಿನ ಹಾಕ್ತಾಯಿದ್ದೀನಿ. ನಾನಿಲ್ಲಿ ಎರಡು ಬಂಗಡೆ ಮೀನನ್ನು ತೊಗೊಂಡಿದ್ದೀನಿ. ಅದಕ್ಕೆ ಎರಡು ಟೀ ಚಮಚ ಖಾರದ ಪುಡಿ ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋತಾ ಇದ್ದೀನಿ. ಖಾರ ನಿಮಗೆ ನಿಮ್ಮ ಮನೆ ಖಾರ ಹೇಗಿದೆ ಅದನ್ನು ನೋಡಿಕೊಂಡು ಹಾಕ್ಕೊಳ್ಳಿ. ಆನಂತರ ಮಧ್ಯಮ ಗಾತ್ರದ ಅರ್ಧ ನಿಂಬೆಹಣ್ಣನ್ನು ಹಿಂಡ್ಕೊತಾ ಇದ್ದೀನಿ. ನಂತರ ಒಂದು ಟೀ ಚಮಚದಷ್ಟು ಎಣ್ಣೆನ ಹಾಕೋತಾ ಇದ್ದೀನಿ. ನೀರು ಹಾಕೋಬಾರ್ದು ಇದಕ್ಕೆ, ಎಣ್ಣೆನ ಹಾಕೋತಾ ಇದ್ದೀನಿ. ಬಂಗಡೆ ಮೀನನ್ನು ಸ್ವಚ್ಛವಾಗಿ ತೊಳೆದಿಟ್ಕೊಂಡಿರಬೇಕು. ಅದರಲ್ಲಿರೋ ಅಂಥ ತೇವಾಂಶನೇ ಸಾಕು, ಮತ್ತು ನೀರನ್ನು ಜ ಹಾಕ್ಕೊಳ್ಳೋಕೆ ಹೋಗಬಾರ್ದು. ಇವಾಗ ನೋಡಿ, ಸ್ವಚ್ಛವಾಗಿ ತೊಳೆದಿಟ್ಟಿರೋಂಥ ಬಂಗಡೆನ ನಾನು ಈ ಥರ ಸ್ಲೈಸ್ ಮಾಡ್ತಾಯಿದ್ದೀನಿ. ಈ ಥರ ಮಾಡೋದ್ರಿಂದ ಚೆನ್ನಾಗಿ ಉಪ್ಪು ಖಾರ ಎಲ್ಲ ಒಳಗಡೆ ಹೀರ್ಕೊಳ್ಳುತ್ತೆ, ಫ್ರೈ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ಎರಡೂ ಕಡೆಯೂ ಈ ಥರ ನಾನು ಮೂರು ಭಾಗಗಳಾಗಿ ವಿಂಗಡಣೆ ಮಾಡ್ತಾಯಿದ್ದೀನಿ. ಆನಂತರ ಇನ್ನೊಂದು ಮೀನನ್ನು ಕೂಡ ಹೀಗೆ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಎರಡು ಮೀನಿನ ಬಂಗಡೆ ಮೀನನ್ನು ತೋರಿಸ್ತಾ ಇದ್ದೀನಿ. ಅಷ್ಟಕ್ಕೆ ಇಷ್ಟು ಮಸಾಲೆ ಸಾಕು. ನೀವು ಜಾಸ್ತಿ ತಗೊಂಡ್ರೆ ಈ ಮಸಾಲೆ ಕ್ವಾಂಟಿಟಿನ ಜಾಸ್ತಿ ಮಾಡ್ಕೊಂಡೋಗಿ. ಜಾಸ್ತಿ ಏನು ಮಸಾಲ ಪದಾರ್ಥನ ಯೂಸ್ ಮಾಡ್ತಾ ಇಲ್ಲ. ಇಲ್ಲಿ ಖಾರದ ಪುಡಿ, ಉಪ್ಪು ಮತ್ತು ನಿಂಬೆಹಣ್ಣು ಮಾತ್ರ ಹಾಕಿರೋದು. ಆನಂತರ ಈ ಕಲಸಿಟ್ಟಿರೋ ಅಂಥ ಮಸಾಲೆನ ಪೂರ್ತಿಯಾಗಿ ಈ ಥರ ಹಚ್ಕೊಂಬಿಡಿ. ಒಂದು ಲೇಯರ್ ಹಚ್ಕೊಂಬಿಡಿ ಫಸ್ಟಲ್ಲಿ. ಆನಂತರ ಇನ್ನೊಂದು ಲೇಯರ್ ಹಾಕೋದು ಹೇಳ್ಕೊಡ್ತೀನಿ. ಇವಾಗ ಮಧ್ಯದಲ್ಲಿ ಸ್ಲೈಸ್ ಮಾಡಿದ್ವಲ್ಲ, ಇಲ್ಲೂ ಕೂಡ ಚೆನ್ನಾಗಿ ಹಚ್ಕೋಬೇಕು. ಒಂದು ಸ್ವಲ್ಪ ಲೈಟ್ ಒಳಗಡೆ ಕೈ ಹಾಕಿ ಹಾಕ್ಕೋಬೇಕು ಇದನ್ನು. ಇಲ್ಲಿ ಒಳಗಡೆ ಕೂಡ ಸ್ವಲ್ಪ ಲೈಟಾಗಿ ಹಚ್ಕೊಳ್ಳಿ. ಅಲ್ಲೇನು ಜಾಸ್ತಿ ಹಚ್ಚಕ್ಕೆ ಹೋಗ್ಬೇಡಿ, ದಪ್ಪನಾಗಿ ಮಸಾಲೆ ಹಚ್ಚಬೇಡಿ, ತೆಳ್ಳಗೆ ಮಸಾಲೆನ ಹಚ್ಕೊಳ್ಳಿ. ಇದರೊಳಗಡೆ ಎಲ್ಲ ನೀಟಾಗಿ ಮಸಾಲೆನ ಹಚ್ಚಿ ಚೆನ್ನಾಗಿ ಬಂಗಡೆ ಮೀನು ಚೆನ್ನಾಗಿ ನೆಂದಷ್ಟು, ಮಸಾಲೆಯಲ್ಲಿ ನೆಂದಷ್ಟು ರುಚಿಯಾಗಿ ಬರುತ್ತೆ. ಮಧ್ಯಾಹ್ನ ಈ ಥರ ಮಾಡಿಟ್ಟು ರಾತ್ರಿ ಫ್ರೈ ಮಾಡಿದ್ರಂತೂ ತುಂಬಾ ಚೆನ್ನಾಗಿರುತ್ತೆ. ಅಷ್ಟೊಂದು ಟೈಮ್ ಇಲ್ಲ ಅಂದರೆ ಒಂದು ತಾಸಾದರೂ ನೆನೆಸಿಡಿ, ತುಂಬ ಚೆನ್ನಾಗಾಗುತ್ತೆ. ಇವಾಗ ನೋಡಿ, ಮೇಲ್ಗಡೆ ಲೈಟಾಗಿ ಹಚ್ಕೊಂಡಿದ್ವಲ್ಲ, ಈ ಥರ ಲೇಯರ್ ಆಗಿ ಬರೋ ಥರ, ತೆಳ್ಳಗೆ ಲೇಯರ್ ಆಗಿ ಬರೋ ಥರ, ತುಂಬ ದಪ್ಪನಾಗಿ ಅಲ್ಲ, ತೆಳುವಾಗಿ ಲೇಯರ್ ಬರೋ ಥರ ಈ ಮಸಾಲೆನ ನೀಟಾಗಿ ಹಚ್ಕೋಬೇಕು. ಈಗ ಒಂದೇ ಬೆರಳಲ್ಲಿ ಈ ಥರ ಮಾಡಿ, ಆವಾಗ ನೀಟಾಗಿ ನೋಡಿ ಲೇಯರ್ ಫಾರ್ಮ್ ಆಗುತ್ತೆ. ಈ ಥರ ಮಾಡಿ ಇಟ್ಕೋಬೇಕು. ಎರಡು ಮೀನಿಗೂ ನಾನು ಅದೇ ಥರ ಮಾಡ್ತಾಯಿದ್ದೀನಿ. ಆವಾಗ ಫ್ರೈ ಮಾಡೋದಕ್ಕೆ ತುಂಬ ಚೆನ್ನಾಗಾಗುತ್ತೆ. ಇಲ್ಲಾಂದರೆ ಅಲ್ಲಲ್ಲಿ ಮಸಾಲೆ ಗಂಟು ಗಂಟು ಥರ ಇರುತ್ತೆ. ಈ ಥರ ಲೇಯರ್ ಫಾರ್ಮ್ ಆಗೋ ಥರ ಹಚ್ಕೋಬೇಕು. ಆನಂತರ ಇದನ್ನು ನೆನೆಯೋದಕ್ಕೆ ಬಿಡ್ತಾಯಿದ್ದೀನಿ ನಾನು. ಇಲ್ಲೊಂದು ಎರಡು ತಾಸಾದರೂ ನಾ ಈ ಮೀನನ್ನು ನೆನೆಸಿ ಇಡ್ತಾಯಿದ್ದೀನಿ. ಎರಡು ತಾಸು ಆದಮೇಲೆ ಬನ್ನಿ ಫ್ರೈ ಮಾಡ್ಕೊಳ್ಳೋಕ್ಕೆ ರೆಡಿ ಮಾಡ್ಕೊಳ್ಳೋಣ. ಎರಡು ಟೀ ಚಮಚದಷ್ಟು ನಾನು ಇಲ್ಲಿ ಚಿರೋಟಿ ರವೆನ ತೊಗೊಂಡಿದ್ದೀನಿ. ಚಿರೋಟಿ ರವೆನೇ ತೊಗೊಳ್ಳಿ, ಸಣ್ಣದಾಗಿರುತ್ತೆ. ಉಪ್ಪಿಟ್ಟು ರವೆ ಎಲ್ಲ ತೊಗೊಳಕ್ಕೆ ಹೋಗಬೇಡಿ. ಆನಂತರ ಎರಡು ಟೀ ಚಮಚ ರವೆಗೆ ಆರು ಟೀ ಚಮಚದಷ್ಟು ಅಕ್ಕಿ.
ಹಿಟ್ಟನ್ನು ಹಾಕೋತಾ ಇದ್ದೀನಿ. ಒನ್ ಇಷ್ಟು ತ್ರೀನಲ್ಲಿ ಇರಬೇಕು ಪ್ರಮಾಣ, ಆವಾಗೆ ಫ್ರೈ ಚೆನ್ನಾಗಾಗೋದು. ಎರಡು ಟೀ ಚಮಚ ರವೆ ತೊಗೊಂಡಿರೋದ್ರಿಂದ ನಾನಿಲ್ಲಿ ಆರು ಟೀ ಚಮಚದಷ್ಟು ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಇದಕ್ಕೆ ಮತ್ತು ಉಪ್ಪು ಖಾರ ಏನು ಸೇರಿಸ್ಕೊಳ್ಳೋದು ಬೇಡ, ನಾವು ಅಲ್ಲೇ ಸ್ಟ್ರಾಂಗಾಗಿ ಉಪ್ಪು ಖಾರ ಎಲ್ಲ ಹಾಕ್ಕೊಂಡಿದ್ದೀವಿ. ಇದನ್ನು ನೀಟಾಗಿ ಕಲಿಸ್ಕೊಂಡು ಸಮತಟ್ಟಾಗಿ ಮಾಡ್ಕೋಬೇಕು. ಇವಾಗ ಮೀನನ್ನು ನೋಡೋಣ, ಚೆನ್ನಾಗಿ ನೆಂದಿದೆ ನೋಡಿ. ಇವಾಗ ಇದನ್ನು ಈ ಅಕ್ಕಿ ಹಿಟ್ಟು ಮತ್ತು ರವೆನಲ್ಲಿ ಹೊರಳಿಸಿ ಇಟ್ಕೋಬೇಕು. ನೀಟಾಗಿ ಎಲ್ಲ ಕಡೆ ಹತ್ತೋ ಥರ ಹೊರಳಿಸ್ಬೇಕು. ತುಂಬ ದಪ್ಪನಾಗಿ ಹಚ್ಕೋಬೇಡಿ ಹಿಟ್ಟನ್ನು, ತೆಳ್ಳಗೆನೇ ಇರಲಿ. ನೋಡಿ, ಇದು ಹಚ್ಚಿದ್ದು ಜಾಸ್ತಿ ಆಗಿದ್ದರೆ ಈ ಥರ ಕೊಡವಿ ಆವಾಗ ಎಕ್ಸ್ಟ್ರಾ ಹತ್ತಿರೋದೆಲ್ಲ ಕೆಳಗಡೆ ಬಿದ್ದೋಗುತ್ತೆ. ಇನ್ನೊಂದು ಮೀನನ್ನು ಕೂಡ ಇದೇ ಥರ ಹಚ್ತಾ ಇದ್ದೀನಿ. ನೋಡಿ, ಈ ಕಡೆ ಕೆಳಗಡೆ ಎಲ್ಲ ಮೇಲೆ ಕೆಳಗೆ ಹಚ್ಚಿದ್ರೆ ಈ ಸೈಡಲ್ಲಿರೋ ಭಾಗ ಹತ್ತೋದಿಲ್ಲ, ಅದನ್ನು ಕೂಡ ನೀಟಾಗಿ ಕವರ್ ಮಾಡ್ಕೋಬೇಕು ನಾವು. ಆವಾಗ ಪೂರ್ತಿಯಾಗಿ ಕವರ್ ಆಗುತ್ತೆ ರವೆ ಎಲ್ಲ. ಇವಾಗ ಫ್ರೈ ಮಾಡ್ಕೊಳ್ಳೋಕ್ಕೆ ಒಂದು ತವಾನ ಇಟ್ಕೊಂಡಿದ್ದೀನಿ. ಇದಕ್ಕೆ ಒಂದು ಚಮಚದಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಆನಂತರ ಎಣ್ಣೆ ಕಾದ್ಮೇಲೆ ಎರಡು ಮೀನನ್ನು ಹಾಕೋತಾ ಇದ್ದೀನಿ ನೋಡಿ. ಆನಂತರ ಒಂದು ಟೀ ಚಮಚದಷ್ಟು ಎಣ್ಣೆನ ಮೇಲ್ಗಡೆನೂ ಹಾಕಿ ಸುತ್ತನೂ ಹಾಕಿ, ಇದನ್ನು ಹಾಕಿದ ತಕ್ಷಣ ತಿರ್ಗ್ಸೋಕೆ ಹೋಗಬೇಡಿ, ಒಂದೆರಡರಿಂದ ಮೂರು ನಿಮಿಷ ಹಾಗೆ ಬಿಡಿ. ಸಣ್ಣ ಉರಿನಲ್ಲೇ ಚೆನ್ನಾಗಿ ಫ್ರೈ ಮಾಡಿ, ಆವಾಗ ನೀಟಾಗಿ ಒಳಗಡೆ ಎಲ್ಲ ಬೇಯ್ಕೊಳ್ಳುತ್ತೆ. ಇವಾಗ ನೋಡಿ, ಒಂದು ಭಾಗನ ತಿರ್ಗ್ಸಿ ಹಾಕಿದ್ದೀನಿ, ಒಂದು ಭಾಗ ಚೆನ್ನಾಗಿ ಫ್ರೈ ಆಗಿದೆ. ಕೋಟಿಂಗ್ ಎಲ್ಲ ಒಂದು ಸ್ವಲ್ಪನೂ ಬಿಟ್ಕೊಂಡಿಲ್ಲ, ಎಷ್ಟು ಚೆನ್ನಾಗಿ ಲೇಯರ್ ಫಾರ್ಮ್ ಆಗಿದೆ ನೋಡಿ. ಇವಾಗ ಇನ್ನೂ ಒಂದೆರಡು ನಿಮಿಷ ಆದಮೇಲೆ ಈ ಭಾಗನೂ ತಿರುಗಿಸಿ ಹಾಕ್ಕೊಂಡಿದ್ದೀನಿ. ಎರಡು ಕಡೆ ಚೆನ್ನಾಗಿ ಫ್ರೈ ಆಗಿದೆ ನೋಡಿ. ಇವಾಗ ಸೈಡಲ್ಲಿ ಕೂಡ ಚೆನ್ನಾಗಿ ಫ್ರೈ ಮಾಡಬೇಕು, ಇಲ್ಲ ಅಂದರೆ ಅಲ್ಲಿ ಸರಿಯಾಗಿ ಫ್ರೈ ಆಗಿರೋದಿಲ್ಲ. ಉಪ್ಪು ಖಾರ ರವೆ ಎಲ್ಲ ಹಾಗೆ ಇರುತ್ತೆ. ರವೆ ತಿನ್ನುವಾಗ ಸ್ವಲ್ಪ ಬೆಂದಿರೋದಿಲ್ಲ, ಅದೇ ಹಾಗೆ ಇರುತ್ತೆ. ಇವಾಗ ಒಂದು ಸಪೋರ್ಟ್ ತೊಗೊಂಡು, ಒಂದು ಕಡ್ಡಿಯಿಂದ ಸಪೋರ್ಟ್ ತೊಗೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದನ್ನು ಹೀಗೆ ಇಟ್ಕೊಂಡಿರಬೇಕು, ಸಪೋರ್ಟಿಂದ ಚೆನ್ನಾಗಿ ಫ್ರೈ ಆಗಬೇಕು. ನೋಡಿ, ಈ ಥರ ಫ್ರೈ ಆಗ್ತಾ ಇದೆ. ಆನಂತರ ಇನ್ನೊಂದು ಮೀನಿದೆಲ್ಲ ಅದನ್ನು ಕೂಡ ಅದೇ ಥರ ಫ್ರೈ ಮಾಡಬೇಕು. ಒಂದು ನಿಮಿಷಗಳ ಕಾಲ ಇಟ್ಕೊಂಡ್ರೆ ಸಾಕು, ಚೆನ್ನಾಗಿ ಫ್ರೈ ಆಗೋಗುತ್ತೆ. ಇವಾಗ ಕಂಪ್ಲೀಟಾಗಿ ಬಂಗಡೆ ಮೀನಿನ ಫ್ರೈ ರೆಡಿಯಾಗಿದೆ. ಇವಾಗ ಒಂದು ಸ್ವಲ್ಪ ಆ ಕಡೆ ಈ ಕಡೆ ತಿರುಗಿಸ್ಕೊಂಡು ಒಂದು ಮೂವತ್ತು ಸೆಕೆಂಡ್ ಫ್ರೈ ಮಾಡ್ಕೊಳ್ಳೋಣ ಸಾಕು. ಇವಾಗ ನೋಡಿ, ಎರಡೂ ಕಡೆ ಚೆನ್ನಾಗಿ ಫ್ರೈ ಆಗಿದೆ, ಎಷ್ಟು ಚೆನ್ನಾಗಿ ಬಣ್ಣ ಕೂಡ ಬಂದಿದೆ. ಇವಾಗ ತೆಗಿತಾ ಇದ್ದೀನಿ, ಗ್ಯಾಸ್ ಸ್ಟವ್ನ ಆಫ್ ಮಾಡ್ಕೋತಾ ಇದ್ದೀನಿ. ಎರಡು ಮೀನಿನ ಫ್ರೈ ಆಗಿದೆ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಈರುಳ್ಳಿ ಜೊತೆಗೆ ತಿಂತಾ ಇದ್ದರೆ ತುಂಬಾ ರುಚಿಯಾಗಿರುತ್ತೆ. ಅತೀ ಕಡಿಮೆ ಪದಾರ್ಥಗಳನ್ನು ಬಳಸಿರೋದ್ರಿಂದ ಹೆಚ್ಚು ರುಚಿಯಾಗಿರುತ್ತೆ. ನೀವು ಇಷ್ಟೇ ಪದಾರ್ಥಗಳನ್ನು ಯೂಸ್ ಮಾಡಿ ಈ ಫ್ರೈನ ಟ್ರೈ ಮಾಡಿ ನೋಡಿ, ಎಷ್ಟು ಚೆನ್ನಾಗಿ ಒಳಗಡೆ ಮೆತ್ತಗಿದೆ, ಮೇಲ್ಗಡೆ ಗರಿ ಗರಿಯಾಗಿ ಇದೆ, ತುಂಬಾ ರುಚಿಯಾಗಿರುತ್ತೆ. ನೀವು ಈ ವಿಧಾನದಲ್ಲಿ ಒಂದು ಸಾರಿ ಪ್ರಯತ್ನ ಮಾಡಿ ರುಚಿ ಹೇಗೆ ಬಂತು ಅಂತ ಕಮೆಂಟ್ಸ್ ಮಾಡಿ ಹೇಳೋದನ್ನು ಮಾತ್ರ ಮರಿಬೇಡಿ. ಇದೇ ಥರದ ಆರೋಗ್ಯಕರ ಅಡುಗೆಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಇನ್ನೊಂದು ಆರೋಗ್ಯದ ಅಡುಗೆಯೊಂದಿಗೆ ನಿಮ್ಮನ್ನೆಲ್ಲ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಈ ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು.